Salute.
Okay.
ಒಂದು ಸೆಕೆಂಡ್.
ಅಲ್ಬೇಡ ಅಲ್ಬೇಡ ಅಲ್ಬೇಡ.
ಆಮೇಲೆ ಆಮೇಲೆ ಇದು ಮೊದಲು ಓಪನ್ ಮಾಡಿ ಸರ್. Okay, clap.
Starting
Starting ಇಲ್ಲೇ ಇದೆ ಹಾಕ್ಬೇಕು.
ಸೆಂಟರ್ ಬರ್ಬೇಕು.
ಏನು?
ಅದೇ ಮೇನ್. ಅದೇ
ಏ.
ಇದು ಒಂಚೂರು ಹಿಂದೆ ಬರ್ಬೇಕಮ್ಮ, ಸ್ವಲ್ಪ ಹಿಂದೆ.
ಬನ್ನಿ, ಎಲ್ಲ ಎಲ್ಲ ಬನ್ನಿ.
ಏ ಇರಪ್ಪ.
ಬನ್ನಿ ಬನ್ನಿ ಬನ್ನಿ.
ಎಲ್ಲ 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 ಒಳಗೆ ಹಂಗೆ. ತಕ್ಷಣ ಬಂದರೆ.
ಒಂದು ಫೋರ್ ಮೆಂಬರ್ಸ್ ಬನ್ನಿ. ಯಾ, ಫಸ್ಟು ರೈಟ್ ಸ್ಲಿಪ್ಪರ್ ಬಿಡು. ಮಕ್ಕಳು ರೈಟ್ ರೈಟ್ ಲೆಗ್ ಇಡಪ್ಪ.
ಅವ್ರಿಗೆಲ್ಲ ತೆಗೆದು ಬಿ- ಬಿಚ್ಚಲ್ಲ ಹಾಕೋಕ್ಕಾಗಲ್ಲ ಕೆಳಗೆ.
Just wait, after will give chocolate. ಹಾ, ಸ್ಲಿಪ್ಪರ್ ಬಿಡಿ.
ಬನ್ನಿ ಅಮ್ಮ, ಬನ್ನಿ.
ಹಾ, ಗುಡ್.
ಹಾ, ಬನ್ನಿ ಬನ್ನಿ, ಹಂಗೆ ಒಳಗಡೆ ಒಳ- ಒಳಗಡೆ ಹೋಗಿ ಹಂಗೆ.
ಹೋಗಿ ಹೋಗಿ.
ಹಾ.
ನಿಲ್ಲಕ್ಕೆ ಹೋಗ್ಬೇಡಿ, ನಿಲ್ಬೇಡಿ, ಒಳಗಡೆ ಹೋಗಿ.
ಬನ್ನಿ.
ಹೋಗಿ ಹೋಗಿ.
ಮುಂದಕ್ಕೆ ಹೋಗಿ ಪುಟೆ.
ಅಮ್ಮಿ, ಹೋಗಿ.
ಯಾರು ಮಾಡ್ತಾರೆ ಪೂಜೆ? ಪೂಜೆ ಯಾರು ಮಾಡ್ತಾರೆ? ಮಾಡ್ಬೇಡಿ ಬೇಗ. ಶಿವು ಅಲ್ಲಿ.
ಕ್ಲಾಪ್.
Sir, ready sir.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ತಗೊಳ್ಳಿ ಇದು.
ಫೋಟೋ ಒಳಗಕ್ಕೆ.
ನೋಡಿ ನೋಡಿ ನೋಡಿ.
ಮುಂದೆ.
ನಮಸ್ಕಾರ ಎಲ್ಲರಿಗೂ.
ಇಲ್ಲೇ ಇಲ್ಲೇ ನೋಡ್ಕೊಂಡು ಮಾತಾಡಿ ಸರ್ ನೀವು ಅಲ್ಲಿ.
ಇಲ್ಲಿ ಅವಕಾಶ ಕೊಟ್ಟ ಎಲ್ಲ ಆ, ಎಲ್ಲ ಎಚ್ ಎಮ್ ಅವರು ಮತ್ತು ಸ ಪಂಚಾಯತ್ ಗ್ರಾಮ ಪಂಚಾಯತಿಯವರು ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದು ನಾವು ಇದು ಒಂದನೇ ಸ್ಕೂಲಲ್ಲ, ಪ್ರ- ಪ್ರತಿ ಸ್ಕೂಲ್ ನಾವು ಮಾಡ್ತಾಯಿದ್ವಿ, ಗೌರ್ಮೆಂಟ್ ಸ್ಕೂಲು. ಆದ್ದರಿಂದ ನಾವು ಉದ್ದೇಶ ಏನಂತ ಹೇಳಿದ್ರೆ, ಬಡ ಮಕ್ಕಳು ಡೆವಲಪ್ ಆಗಬೇಕು ಅವ್ರ ಎಜುಕೇಷನಲ್ಲಿ. ಇದಕ್ಕೆ ಮುಂದೆ ಈ ಥರ ಅವಕಾಶ ನಮ್ಗೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಮುಗಿಸ್ಕೊಳ್ತೀವಿ.
ಸರ್, ಈ ಪ್ರಾಜೆಕ್ಟ್ ಎಷ್ಟು ಕಾಸ್ಟ್ ಆಯ್ತು ಸರ್?
Thank you. ಇದು ಅಬೌಟ್ ನಲವತ್ತಾಯ್ತು ಸರ್, ನಲವತ್ತೊಂದು ನಲವತ್ತೊಂದು ಲ್ಯಾಕ್ಸ್ ಆಯಿತು.
ಯಾರು ಮೊಬೈಲ್?
ಇವತ್ತೆಲ್ಲ ಕೋಪ್ರೇಟ್ ಮಾಡಿ ಅವಕಾಶ ಕೊಟ್ಟಿದ್ದೀವಿ, ಧನ್ಯವಾದಗಳು.
Thank you sir, thank you sir.
Sir, ಇನ್ನು ಮುಂದೆ ಯಾವ ಥರ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೀವು ಸ್ಕೂಲ್ಗಳಿಗೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ?
Donor ಎಲ್ಲ ಡೋನರು ಇದು ನಮಗೆ ಸಪೋರ್ಟ್ ಮಾಡೋದ್ರಿಂದ ನಾವು ಇದೆಲ್ಲ ಮಾಡಿದ ಶಿವರಾಮಕೃಷ್ಣ ಫೈವ್ ಸ್ಟಾರ್ ಕಂಪನಿ. ಫರ್ದರ್ ಏನು ಎಲ್ಲ ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಾವು ಡೋನರ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಪ್ರಾಜೆಕ್ಟ್ಸ್ ಎಲ್ಲ ಮುಗಿಸ್ಕೊಡ್ತೀವಿ.
ಎಷ್ಟು ಸ್ಕೂಲ್ಗಳು ಅಂದ್ಕೊಂಡಿದ್ದೀರಾ ಸರ್?
ಸರ್, ಬೇರೆ
ನಾವು ಈಗ ಐದು ಆರು ಸ್ಕೂಲು ದೊಡ್ಡದು ಈಗ ನಡೀತಾ ಇದೆ.
ಹಾಂ,
ನಮ್ಮ ಜಯಂತಿ ನಗರ್ ಅದು ಗೌರ್ಮೆಂಟ್ ಸ್ಕೂಲು ಪ್ರಾಜೆಕ್ಟು ನಡೀತಾ ಇದೆ. ಇಲ್ಲಿ ಮುಗಿದ ತಕ್ಷಣ ಅಲ್ಲಿ ಮುಂಚೆನೇ ಸ್ಟಾರ್ಟ್ ಮಾಡಿಬಿಟ್ವಿ ಒಂದು ಮೂರು ದಿವಸ ಮುಂಚೆ, ಅದು ನಡೀತಾ ನಡೀತಾ ಇದೆ. Thank you ನಮ್ಮೆಲ್ಲ.
ಸರ್, ಫ್ಯೂಚರ್ ಕಾಲೇಜ್ ಕಟ್ಟಕ್ಕೆ ಮುಖ್ಯ ಉದ್ದೇಶ
ಮುಖ್ಯ ಉದ್ದೇಶ ಏನು ಸರ್? ಮುಖ್ಯ ಉದ್ದೇಶ ಮುಖ್ಯ ಉದ್ದೇಶ
ಇದೇ ಅವಕಾಶ ಕೊಟ್ಟರೆ ದೊಡ್ಡ ದೊಡ್ಡ ಸ್ಕೂಲು ನಾವು ಕಾಲೇಜು ನಾವು ಕಟ್ತೀವಿ, ಡೆಫಿನೆಟ್ಲಿ ಕಟ್ತೀವಿ, ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್.
ಏನು
ನಿಮ್ಮ ಮುಂದೆ ಹೇಳಿದ್ದೀವಿ. ಇನ್ನು ಮೀಡಿಯಾದವ್ರಿಗೂ ಸಹಕಾರ ಮಾಡಿ ತುಂಬ ಧನ್ಯವಾದಗಳು ಸರ್. ಧನ್ಯವಾದಗಳು, ನಮಸ್ಕಾರ ಸರ್.
ಸರ್? ಸ್ಪಾನ್ಸರ್ಶಿಪ್ ಯಾರು ಮಾಡ್ತಾ ಇದ್ದಾರೆ ಸರ್ ನಿಮಗೆ? ಸ್ಪಾನ್ಸರ್ಶಿಪ್ ಯಾರು?
Sponsors donors, C S R fund, ಅದು ಡೋನರ್ಸು ಕಂಪನಿಗಳು, ಫೈವ್ ಸ್ಟಾರ್ ಕಂಪನಿ ಅವ್ರು ಅವ್ರು ರೆಗ್ಯುಲರಾಗಿ ನಾವು ಮಾಡ್ತಾ ಇದ್ದಾರೆ. ಇನ್ನು ಕಂಪನಿಗಳು ತುಂಬ ಫಾರ್ವರ್ಡ್ ಬರ್ತಾ ಇದ್ದಾರೆ. ಈಗ ನೀವು ಸ್ವಲ್ಪ ಹೈಲೈಟ್ ಮಾಡಿ ಅವ್ರಿಗೆಲ್ಲ ಹೇಳಿ ನಮ್ಗೆ ಅವಕಾಶ ಮಾಡಿಕೊಟ್ರೆ ಅದು ಒಳ್ಳೆ ಒಳ್ಳೇದಾಗುತ್ತೆ, ಮಕ್ಕಳಿಗೆ ಒಳ್ಳೆ
Okay sir.
Okay.
ಒಳ್ಳೇದಾಗುತ್ತೆ.
ನಮ್ಮ ಪಂಚಾಯತಿ ಮೊಬೈಲ್ ತಗೋ, ಐಫೋನ್ ತಗೋ.
ಮೋಹನ್, ಡಾಕ್ಟರ್ ಮೋಹನ್,
ಡಾಕ್ಟರ್ ಮೋಹನ್ ಎಲ್ಲ ಫೈವ್ ಸ್ಟಾರ್ ಇದೆ ಅಲ್ವಾ?
ನಾವು ಎನ್ ಜಿ ಒ
ನಾನು ಕೆ ವಿ ನಾಗರಾಜ್ ಅಂತ ಗ್ರಾಮ ಪಂಚಾಯತ್ ಮೆಂಬರು. ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸೋ ವಿಚಾರದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ಎನ್ ಜಿ ಒ ಸಹಭಾಗಿತ್ವದಲ್ಲಿ ಸನ್ಮಾನ್ಯ ಶ್ರೀ ಕ್ಷೇತ್ರದ ಶಾಸಕರಾದಂತಹ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು, ಅದೇ ರೀತಿ ನಮ್ಮ ಮಾಜಿ ಸಚಿವರು ಆದಂತಹ ನಮ್ಮ ನಾಯಕರಾದಂತಹ ಅರವಿಂದ್ ಲಿಂಬಾವಳಿ ಸಾಹೇಬರ ಒಂದು ನೇತೃತ್ವದಲ್ಲಿ ಏನಿವತ್ತು ಕಿತ್ನೂರು ಗ್ರಾಮ ಪಂಚಾಯತಿಯಲ್ಲಿ ನಾವು ಈ ಶಾಲೆಗೆ ಅವಕಾಶ ಮಾಡಿಕೊಟ್ಟು ಕಟ್ಟೋದಕ್ಕೆ ಎನ್ ಜಿ ಒಗಳಿಗೆ ನಾವು ಜಾಗವನ್ನು ಕೊಟ್ಟು ಈ ಸರ್ಕಾರಿ ಶಾಲೆಯಲ್ಲಿ ಒಂದು ಎರಡು ಕಟ್ಟಡಗಳನ್ನ ಕಟ್ಟಿಸಿದ್ದಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಏನು ಸಿ ಎಸ್ ಆರ್ ಫಂಡಿಂದ ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು, ನಮ್ಮ ಶಿವರಾಮಕೃಷ್ಣರವರು, ಫೈವ್ ಸ್ಟಾರ್ ಇವರು ಎನ್ ಜಿ ಒಗಳ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ರಿ.
Shivaramakrishna five star.
ಇದೇ ರೀತಿ ಕಿತ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದು ಮೊದಲನೇ ಬಾರಿಗೆ ಎರಡು ಇದನ್ನ ಕಟ್ಟಡನ ಇದು ಮಾಡಿಕೊಟ್ಟಿದ್ದಾರೆ. ಇವರು ಮುಖ್ಯಸ್ಥರೆಲ್ಲರೂ ಸೇರಿ ಈ ಕ್ಷೇತ್ರದ ಶಾಸಕರು ಲಿಂಬಾವಳಿ ಮೇಡಮ್ ಅವರು, ಮಂಜುಳಾ ಲಿಂಬಾವಳಿ ಮೇಡಮ್ ಅವರು ಇದರಲ್ಲಿ ಹಾಜರಾಗ್ತಾರೆ. ಹಾಜರಾಗಿ ಒಂದು ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಡೋದಕ್ಕೆ ನಾವೆಲ್ಲರೂ ಸನ್ನದ್ಧವಾಗಿದ್ದೇವೆ. ಈ ಒಂದು ಸಂಸ್ಥೆಯವರಿಗೆ ಯಾರು ಎಲ್ಲ ಈ ಒಂದು ಪುಣ್ಯವಾದಂಥ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಈ ಥರ ಸಹ ಸಂಸ್ಥೆಗಳು ಸರ್ಕಾರಿ ಶಾಲೆಗಳನ್ನ ಈ ಕಾಲಘಟ್ಟದಲ್ಲಿ ಎಲ್ಲರೂ ದುಡ್ಡಿರುವಂಥ ಪ್ರಮುಖರು ಮುಂದೆ ಬರೋದು ವಿಪರ್ಯಾಸ, ಅಂದರೆ ರೇರ್. ಆದರೆ ಇಂಥ ಪುಣ್ಯಾತ್ಮರು ಬಂದಿದ್ದಾರೆ ಅಂದರೆ ನಾವು ಅವರಿಗೆ ನಿಜವಾಗ್ಲೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅವ್ರಿಗೆ ದೇವರು ಆರೋಗ್ಯವನ್ನು ಕೊಡಲಿ, ಇನ್ನೂ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
English
Which is comfortable, you can speak.
just one more waiting inauguration ಬೇಗ ಹೋಗ್ಬೇಕು.
Yeah.
ಹೌದಾ? ಹಾಂ.
ವಿಜಯ್, ಸ್ವಲ್ಪ ಪಕ್ಕಕ್ಕೆ ಹೋಗಿ.
ಬೈಟ್ಸ್ ತೊಗೊಂಡು ಮುಗೀತು.
Yeah yeah sir, this side, yeah, see the camera.
Yeah, okay, camera, camera, there, there.
Yeah.
Okay, ready, ready.
Yeah, I am representing Five Star Business Finance Limited. Okay, we Five Star Business Finance Limited, we are having all over India, around seven fifty plus branches and around eleven thousand plus employees are there. Uh, we are very much happy through C S R to fund uh, for this government school, uh, for classrooms and other uh, toilet rooms, everything for the construction of this room. I am representing from Five Star. Uh, going forward, if everything goes fine in the sense, I am uh, very much thank you, thankful to the local panchayat member, local M L A, sir. Uh, uh, I don't know the name of the M L A, but the local M L A or whoever, uh, they have given permission.
Manjula Arvind
Manjula Arvind Limbavali.
Manjula.
Mister
Manjula Arvind Limbavali.
Madam Arvind Limbavali
Mister Manjula Arvind Mishra. Yeah.
WhatsApp ಅಲ್ಲಿ ಕಳ್ಸಿದ್ರ ಪ್ರಿಂಟ್ ಇಲ್ವಾ? ವಿಶೇಷವಾಗಿ ನಮ್ಮ ಈ ಒಂದು ತಿದ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಶಿಕ್ಷಕ ವೃಂದದವರಿಗೆ ಮತ್ತೆ ನಮ್ಮ ಶಾಲಾ ಮಕ್ಕಳಿಗೆ ಇವತ್ತು ಸಂಭ್ರಮದ ದಿನಾಚರಣೆಯ ಇದರ ಒಂದು ಫಲಪ್ರದ ಮತ್ತೆ ಇದರ ಒಂದು ಆಶೀರ್ವಾದ ನಮ್ಮ ಸಿ ಎಸ್ ಆರ್ ಹೆಡ್ ಆದಂತಹ Shivaram Krishnan, five star group Krishnan ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಸಂಸ್ಥೆಯ ಡಾಕ್ಟರ್ ಮೋಹನ್ ರವರು, ಫೌಂಡರ್ ಆಫ್ ಸಿಇಒ ಅವರು ಈ ಸಂಸ್ಥೆ ಇದರಲ್ಲಿ ಲೀಡ್ ಆಗಿ ಇದಾಗಿದ್ದಾರೆ. ಅವ್ರಿಗೂ ಸಹ ನಾನು ಒಂದು ಸಂದರ್ಭದಲ್ಲಿ ಸ್ವಾಗತ ಕೊಡ್ತೇನೆ. ನಮ್ಮ ಪಂಚಾಯತಿ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣ ಸ್ವಾಮಿರವರು, ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ ಆದಂತಹ ನವೀನ್ ರೆಡ್ಡಿರವರು, ನಮ್ಮ ಕೃಷ್ಣಮ್ಮ ಮಾದೇಶ್ ಅವರು, ನವ್ಯ ಪ್ರಕಾಶ್ ಅವರು, ನಮ್ಮ ಏನು ಈ ಒಂದು ಶಾಲೆಯಲ್ಲಿ ಆ, ಸರ್ವ ಶಿಕ್ಷಣ ಅಭಿಯಾನ ಅಧ್ಯಕ್ಷರು ಉಮಕ್ಕ, ನಮ್ಮ ಕಮಿಟಿ ಅಧ್ಯಕ್ಷರು, ನಮ್ಮ ಮಾಜಿ ಚೇರ್ಮನ್ ಆದಂತಹ ಲಕ್ಷ್ಮೀ ರಮೇಶ್ ಅವರು, ನಮ್ಮ ಕಿಶೋರ್ ಅವರು, ಮತ್ತೆ ನಮ್ಮ ಎಚ್ ಎಂ ಮೇಡಮ್ ಅವರು, ಎಲ್ಲರನ್ನು ವಂದಿಸುತ್ತಾ, ವಿಶೇಷವಾಗಿ ಯಾರನ್ನಾದ್ರೂ ನಾವು ಒಂದು ನಮ್ ನಮ್ದೊಂದು ಧರ್ಮ ಇದೆ, ಏನು ಅಂದ್ರೆ ಇವತ್ತು ಇವ್ರನ್ನೆಲ್ಲ ಕರ್ಕೊಂಡ್ ಬಂದಿರೋರು ಹಿಂದೆ ಕಡೆ ಕುತ್ಕೊಂಡಿದ್ದಾರೆ. ಕೃಷ್ಣರವರಿಗೆ ಅಭಿನಂದನೆಗಳನ್ನ ನೀವೆಲ್ಲರೂ ಸಲ್ಲಿಸಲೇಬೇಕು.
ಮೇಡಮ್.
ಮೇಡಮ್ ಅವರೇ, ನೀವು ಬನ್ನಿ ಆಮೇಲೆ.
ನೀವು ಕೂತ್ಕೊಳ್ಳಿ ಮೇಡಮ್, ಇಲ್ಲಾಂದ್ರೆ.
Twenty four into seven dedicate ಮಾಡಿದ್ದೀರಾ. ಒಂದು ನಿಮಿಷ ಓವರ್ಗೆ ಆಗಲಿ.
కొంచెం వెనక్కి పోవాలా, కొంచెం వెనక్కి పోవాలా ಮೇಡಮ್, ಸ್ವಲ್ಪ ಒಳಗಡೆ. ಟೇಬಲ್ ಒಂಚೂರು ಆ ಕಡೆ. ಟೇಬಲ್.
ಇದು ತಗೊಳ್ಳ.
Sir ready, sir ready.
సార్ కొంచెం
ಸ್ವಲ್ಪ ಅಣ್ಣ.
ಹ್ಞೂ
మేడం సైడ్
ಕೊಡಿ.
ಪುಟ್ಟ ಕುತ್ಕೋಬಿಡಪ್ಪ.
ಆರ್ ಆರ್ ಇದೆ ಕೊಡು ಬ್ರದರ್.
సార్ కొంచెం వెనక్కి పోవాలి ఇంకా.
ಇದಕ್ಕ నువ్వు ಮೂವತ್ತ నువ్వు ತ್ರೀ ಅಂಡ ಆಯ್ತಾ? ಕೊಡೆಯಪ್ಪ.
ನೋಡಿ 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 ನೋಡಿ.